Hi friends, welcome to YouTube channel. ನಾನು ಇವತ್ತು ಕೈಮಾ ಉಂಡೆ ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು ಹೇಳ್ಕೊಡ್ತೀನಿ ಬನ್ನಿ. ಅದು ರೆಸ್ಟೋರೆಂಟ್ ಸ್ಟೈಲಲ್ಲಿ. ಅದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸು, ಹಾಫ್ ಕೆಜಿ ಮಟನ್ ತೊಗೊಂಡಿದ್ದೀನಿ. ಕೈಮಾಗೆ ಅಂತ ಹೇಳ್ಬಿಟ್ಟು ಕಟ್ ಮಾಡಿಸ್ಕೊಂಡಿದ್ದೀನಿ. ಅವರು ಚಿಕ್ಕದಾಗಿ ನೀಟಾಗಿ ಹಚ್ಕೊಟ್ಟಿರ್ತಾರೆ. ಮತ್ತು ಇದಕ್ಕೆ ನಲ್ಲಿ ಮೂಳೆ ಒಂದು 4ರಿಂದ 5 ಪೀಸ್ ಹಾಕ್ಕೊಡ್ತಾರೆ. ಬೇಕಂದರೆ ಎಕ್ಸ್ಟ್ರಾ ತೊಗೊಬೋದು, ಒಂದು 2 ಪೀಸು. 4 ಈರುಳ್ಳಿ ಮೀಡಿಯಮ್ ಸೈಜ್ದು ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಮತ್ತು ಕೊತ್ತಂಬರಿ, ಪುದೀನ ಸ್ವಲ್ಪ ಸ್ವಲ್ಪ, ಒಂದು ಟೊಮೊಟೊ, ಚಕ್ಕೆ ಲವಂಗ, ಮತ್ತು 1ರಿಂದ 2 ಈರುಳ್ಳಿ, ಸ್ವಲ್ಪ ಕಾಳುಮೆಣಸು, ಹಾಫ್ ತೆಂಗಿನಕಾಯಿ ತುರಿ, ಸ್ವಲ್ಪ ಕಡಲೆ ಹಿಟ್ಟು, ಇದು ಹುರ್ಗಡ್ಲೆದು ನಾನೇ ಪೌಡ್ರು ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಧನಿಯಾ ಪೌಡರು ಮನೇಲೇ ಮಾಡಿರುವಂಥದ್ದು. ಚಿಲ್ಲಿ ಪೌಡ್ರನ್ನು ನಾನು ಜೊತೆಗೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೀವು ಬೇಕಂದರೆ ಎಕ್ಸ್ಟ್ರಾ ಹಾಕೊಬೋದು, ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ. ಸಾಲ್ಟು ಸ್ವಲ್ಪ, ಅರಿಶಿನ. ಮತ್ತು ನಾನು ತೇಜು ಕಂಪ್ನಿದು ಮಟನ್ ಫ್ರೈ ಯೂಸ್ ಮಾಡ್ತೀನಿ. ಇದನ್ನು ಹಾಕೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಬ್ರೌನ್ ಕಲರ್ ಆಗಬೇಕು. ಇವಾಗ ಇದಕ್ಕೆ ಧನಿಯಾ ಪೌಡ್ರು ಹಾಕಿ ಗ್ಯಾಸ್ನ ಆಫ್ ಮಾಡಿ ಆಮೇಲೆ ಹಾಕಿ ಬಿಸಿ ಮಾಡಿಕೊಂಡ್ರೆ ಸಾಕೋದು. ಹಾಕಿ ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡಿ.
ಮತ್ತು ಇದಕ್ಕೆ ಇವಾಗ ಇದನ್ನು ಗ್ರೈಂಡ್ ಮಾಡ್ಕೊಳ್ಳಿ. ಕಾಯಿ ತುರಿ ಮತ್ತು ಹುರಿದಿಟ್ಕೊಂಡಿದ್ದೀವಲ್ವ ಮಸಾಲೆ ಇಂಗ್ರೀಡಿಯೆಂಟ್ಸು, ಇದನ್ನು ಹಾಕ್ಬಿಟ್ಟು ಮತ್ತು ಇದನ್ನು ಹಾರಿದ ಮೇಲೆ ಇದಕ್ಕೆ ಜಾರ್ಗೆ ಹಾಕಿಬಿಟ್ಟು ಸ್ವಲ್ಪ ವಾಟರ್ ಮಿಕ್ಸ್ ಮಾಡಿ ಚೆನ್ನಾಗಿ ಗ್ರೈಂಡ್ ಮಾಡಿ. ನುಣ್ಣಗೆ ರುಬ್ಬಿಟ್ಕೊಂಡು
ಈಗ ಆಯಿಲು ಮತ್ತು ಈರುಳ್ಳಿಯನ್ನು ಫ್ರೈ ಮಾಡಿಕೊಂಡು ಮೂಳೆ ಇದೆಯಲ್ಲ ಇದನ್ನು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ. ಇದು ಆಯಿಲಲ್ಲೇ ಫುಲ್ ಬೇಯಬೇಕು. ಇದರಲ್ಲಿರೋ ನೀರಾಂಶ ಎಲ್ಲ ಆಚೆ ಬರುತ್ತೆ.
ಇವಾಗ ಇದಕ್ಕೆ ಆಗಲೇ ರುಬ್ಬಿಟ್ಕೊಂಡಿರೋ ಮಸಾಲೆನ ಆ್ಯಡ್ ಮಾಡಿ ಚೆನ್ನಾಗಿ ಫ್ರೈ ಮಾಡಿ. ಇದನ್ನು ಚೆನ್ನಾಗಿ ಮಿಕ್ಸ್ ಆಗಬೇಕು. ನೋಡಿ, ನೀರು ಹಾಕ್ಕೊಳ್ಳಿ ಇದಕ್ಕೆ. ಇವಾಗ ಜಾಸ್ತಿ ತೆಳ್ಳೆ ಮಾಡ್ಕೊಬೇಡಿ. ರುಚಿಗೆ ಸ್ವಲ್ಪ ಸಾಲ್ಟು ನೋಡ್ಕೊಂಡು ಹಾಕ್ಕೊಳ್ಳಿ ಎಷ್ಟು ಬೇಕು ಅಂತೇಳ್ಬಿಟ್ಟು. ಓಕೆ, ಇವಾಗ ಇದನ್ನು ಬೇಯಕ್ಕೆ ಬಿಡಿ, ಕುದಿಯೋಕ್ಕೆ ಬಿಟ್ಬಿಟ್ಟು ಮುಚ್ಚಿ. ಮತ್ತು ಇವಾಗ ನಾವು ಏನು ಮಾಡೋಣ ಅಂತಂದರೆ ಕೈಮಾ ಉಂಡೆ ರೆಡಿ ಮಾಡ್ಕೊಬೇಕು. ಸೊ ಹಂಗಾಗಿ ಯಾವಾಗಲೂ ತೊಳೆದಿಟ್ಟಿದ್ವಲ್ವ ಮಟನ್ನು, ಅದನ್ನು ಜಾರ್ಗೆ ಹಾಕ್ಕೊಂಡು ಚೆನ್ನಾಗಿ ನೀರೆಲ್ಲ ಸೋರಿರಬೇಕು, ಗ್ರೈಂಡ್ ಮಾಡಬೇಕು. ಗ್ರೈಂಡ್ ಯಾವ ರೀತಿ ಮಾಡಬೇಕಂತಂದರೆ ಫುಲ್ ಒಂದು 2 seconds on and off, on and off ಮಾಡೋದ್ರಿಂದ 2 ಸೆಕೆಂಡ್ಸು ಈ ಥರ ಆನ್ ಮಾಡಿ ಆಫ್ ಮಾಡಿ. ಮತ್ತು ಒಂದು ಸ್ಪೂನ್ ಅರಿಶಿನ, ಒಂದು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ನಾನು ಆಗಲೇ ತೋರಿಸಿದ್ನಲ್ಲ ತೇಜುದು ಮಸಾಲ ಫ್ರೈದು, ಅದೊಂದು ಸ್ವಲ್ಪ ಹಾಕೊಳ್ಳಿ, ಟೇಸ್ಟ್ ಚೆನ್ನಾಗಿರುತ್ತೆ. ಇದು ಹಾಕ್ಕೊಳ್ಳೇಬೇಕು ಅಂತ ಇಲ್ಲ, ಆಗಲೇ ಹೇಳಿದ್ನಿ. ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಚೆನ್ನಾಗಿ ಕಲಸಿ, ನೀರು ಮಿಕ್ಸ್ ಮಾಡಬಾರ್ದು.
ಈಗ ಕುದಿ ಬರ್ತಾ ಇದೆ. ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡು ಉಂಡೆ ಕಟ್ಕೊಳ್ಳಿ. ಆದಷ್ಟು ಸ್ವಲ್ಪ ಮೀಡಿಯಮ್ ಸೈಜಲ್ಲೇ ಕಟ್ಕೊಳ್ಳಿ. ಬೆಂದ ಮೇಲೆ ಸ್ವಲ್ಪ ದೊಡ್ಡದಾಗುತ್ತೆ.
ನೋಡಿ, 32 ಉಂಡೆ ಆಗಿದೆ. ನೋಡಿ, ಇವಾಗ ಚೆನ್ನಾಗಿ ಬೆಂದೈತೆ, ಮೂಳೆ ಎಲ್ಲ ಬಿಟ್ಟಿದೆ, ರಸ ಬಿಟ್ಟಿರುತ್ತೆ. ಇದಕ್ಕೆ ಒಂದೊಂದೇ ಉಂಡೆನ ಸಿಮ್ ಮಾಡಿಕೊಂಡು ಹಾಕಿ ಬೇಯಿಸ್ಕೊಬೇಕು. ಹೀಗೆ ಒಂದೊಂದನ್ನೇ ಉಂಡೆನ ಹಾಕೊಳ್ಳಿ. ಯಾವುದೇ ಕಾರಣಕ್ಕೂ ಹಾಕಿದ್ಮೇಲೆ ಅದನ್ನು ಕಲ್ಕಕ್ಕೆ ಹೋಗಬಾರ್ದು, ಹಾಗೆ ಬೇಯೋಕ್ಕೆ ಬಿಡಿ. ಆಲ್ಮೋಸ್ಟ್ ಅಲ್ಲಿ ಆಗಿದೆ, ಚೆನ್ನಾಗಿ ಬೆಂದಿದೆ, ಒಂದು ಉಂಡೆನೂ ಒಡೆದಿಲ್ಲ. ಬಿಸಿಯಾದ ಕೈಮಾ ಉಂಡೆ ರೆಡಿ. ರೆಸ್ಟೋರೆಂಟ್ ಥರದ ಕೈಮಾ ಉಂಡೆ ನೋಡಿ, ಒಂದು ಚೂರು ಒಡೆದಿಲ್ಲ, ತುಂಬ ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿದೆ.
ಹಾಯ್ ಶಮಿಕಾ ರಜತ್, ಹೇಗಿದೆ?
ವಾವ್, ಸೂಪರ್ ಆಗಿದೆ. Yummy yummy.
Hi, ಹೆಂಗಿದೆ ಪ್ರಿಯಾಂಕಾ? Super yummy yummy. Rajat ಹೆಂಗಿದೆ ಮಂಗೆ?
Super yummy.
ಹೇಳಲ್ಲಿ ಸೂಪರ್ ಅಂತ.
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
Super.
Super keema.